621 ತಗೊಳ್ಳಿ, 21, 22, 23. ಅದು ಇನ್ನೊಂದು ತೊಗೊಂಡಿದ್ದೆ ಪ್ರಕೃತಿದು, ಆಮೇಲೆ ನೋಡೋಣ. 621 ಸಿಕ್ತಾ?
ಸರ್ 620.
621.
600. ಹಾಂ.
ಧರ್ಮ ನಿರ್ಣಯ ನಿನಗೆ ಜನ್ಮ ಜನ್ಮಾಂತರದ ಕರ್ಮ ಸಂದರ್ಭದಿಂದ ಒಗೆದು ಎಗೊಯ್ದು. ಅರ್ಥ ಆಯ್ತಾ? ಧರ್ಮ ನಿರ್ಣಯ ಅದೇ 21,
622 ಹೇಳಿದ್ರು. 21 ಹೇಳಿದ್ರೆ 21 ಎಳ್ಸು ದುರ್ಬಲ ದುರ್ಬಲ.
ಹಾಂ ಅದೇ 22, 22.
ಹ್ಞೂ
ಹಾಂ, ಧರ್ಮ ನಿರ್ಣಯ
ಹ್ಞೂ ಹ್ಞೂ
ನಿನಗೆ ಜನ್ಮ ಜನ್ಮಾಂತರದ ಕರ್ಮ ಸಂದರ್ಭದಿಂದ ಒಗೆಯುವುದು.
ಹ್ಞೂ
ಏನಂದರೆ ಧರ್ಮ ನಿರ್ಣಯ ನಿನಗೆ ಜನ್ಮ ಜನ್ಮಾಂತರದ ಸಂದರ್ಭದಿಂದ ಕರ್ಮ ಸಂದರ್ಭದಿಂದ ಏನು?
ಹ್ಞೂ ಹ್ಞೂ
ಜನ್ಮ ಜನ್ಮಾಂತರದ ಕರ್ಮ ಅಂದ್ರೇನು?
ಹ್ಞೂ ಪ್ರಾರಬ್ಧ ಅಂತಾನೋ ಸಂಚಿತ ಅಂತಾನೋ.
ಹಿಂದೆ
ಹಿಂದೆ ಹಿಂದೆ ಮಾಡಿರೋದು ಏನೇನು ಕರ್ಮಗಳು ಮಾಡಿದ್ದೀರಿ
ಮಾಡಿರೋ ಪಾಪ ಪುಣ್ಯಗಳು.
ಹ್ಞೂ
ಅದು ಆವಾಗ ಹೇಳ್ತಲ್ಲ, ಕಾರಣ ಶರೀರ ಒಳಗಡೆ ಇದೆಯಲ್ಲ, ಅದರಲ್ಲಿ ಬಂದು ಕೂತ್ಕೊಂಡಿರುತ್ತೆ.
ಹ್ಞೂ
ಅದು ಡಿಸೈಡ್ ಮಾಡುತ್ತೆ ನೀವೇನು ಮಾಡಬೇಕು ಮಾಡಬಾರ್ದು. ಅದು ಧರ್ಮ ನಿರ್ಣಯ. ನಾನಿವಾಗ ಯಾವುದೋ ಒಂದು ಫ್ಯಾಮಿಲಿಯಲ್ಲಿ ಹುಟ್ಟಿ ಬಂದು ಈ ಮಟ್ಟಕ್ಕೆ ಬಂದಿದ್ದೀನಿ ಅಂದರೆ ಆ ಫ್ಯಾಮಿಲಿಯಲ್ಲಿ ಇರೋವ್ರ ಜೊತೆ ನಾನು ಹೇಗೆ ಬಿಹೇವ್ ಮಾಡ್ತೀನಿ, ಹೇಗೆ ಅವ್ರ ಜೊತೆ ವ್ಯವಹಾರ ಮಾಡ್ತೀನಿ, ಹೇಗೆ ನನ್ನ ಸಮತ್ವವನ್ನು ಕಾಪಾಡಿಕೊಳ್ತೀನಿ. ಈಗ ನಿಮ್ಮ ಫ್ಯಾಮಿಲಿಯಲ್ಲಿ ನೀವು ಏನು ಡಿಸಿಷನ್ ಯಾಕೆ ತಗೋತೀರಾ? ಇಲ್ಲ ನೀವು ಖುಷಿಯಾಗಿರ್ಬೇಕು, ಇಲ್ಲ ಎಲ್ಲರೂ ಖುಷಿಯಾಗಿರ್ಬೇಕು, ಇಲ್ಲ ನಿಮಗೆ ಕೋಪ ಬಂದರೆ ನಾನು ಹಾಳಾಗಬೇಕು, ಅವನು ಹಾಳಾಗಬೇಕು, ಜಗಳ ಆಡ್ಕೋತಾರಲ್ಲ. ಅರ್ಥ ಆಯ್ತಾ? ಎರಡೂ ಆಗುತ್ತೆ. ಫ್ಯಾಮಿಲಿ ಅಂದರೆ ಜಗಳನೂ ಆಗುತ್ತೆ, ಇದು ಆಗುತ್ತೆ. ಎಲ್ಲ ಯಾವಾಗಲೂ ಸಂತೋಷವಾಗಿರೋ ಫ್ಯಾಮಿಲಿಗಳು ಪ್ರಪಂಚದಲ್ಲಿ ಇಲ್ಲ ಇಲ್ಲ. ಸೊ ಇದು ಧರ್ಮ ನಿರ್ಣಯ. ಧರ್ಮ ನಿರ್ಣಯ ನಿನಗೆ ಜನ್ಮ ಜನ್ಮಾಂತರದ ಕರ್ಮ ಸಂದರ್ಭದಿಂದ ಒಗೆಯುವುದು.
ಹ್ಞೂ ಅರಿತು.
ನಾನು ಏನು ಡಿಸಿಷನ್ ನಮ್ಮ ಮನೆ ತಗೊಳ್ತೀನಿ, ಇದು ನನ್ನ ಜನ್ಮಾಂತರದ ಕರ್ಮ ಸಂದರ್ಭದಿಂದ ಬಂದು ನನ್ನ ಬಾಯಲ್ಲಿ ಮಾತಾಡ್ತಾ ಇದೆ, ಅದು ನನ್ನ ಡಿಸಿಷನ್ನು. ಅದನ್ನು ಅರಿತು ಅದನ್ನು ತಿಳ್ಕೊ ಫಸ್ಟು. ನನ್ನ ಪ್ರತಿ ಮಾತನ್ನು ನನ್ನ ಜನ್ಮ ಜನ್ಮಾಂತರದ ಕರ್ಮ ಸಂದರ್ಭದಿಂದ ಬಂದು ಮಾತಾಡ್ತಾ ಇದೆ ಇದು. ಇದು ಈಗ ನಾನು ಮಾತಾಡ್ತಾ ಇರೋದು ಕೂಡ ಅದೇ, ಅದು ತಿಳ್ಕೋಬೇಕು. ಅದನ್ನರಿತು ಏನಿದು ನಿರ್ಮಮದ, ನಿನ್ನತನವನ್ನು ಬಿಟ್ಟು, ಈಗೋಲೆಸ್, ನಿರ್ಮಲ ಉತ್ಸಾಹದಿ ನೀನಾಚರಿಸೇ ಬ್ರಹ್ಮ ಸಾಮೀಪ್ಯವೆಲ ಮಂಕುತಿಮ್ಮ.
ಹ್ಞೂ ಮಮತೆ ಇಲ್ದಂದು.
ನಿರ್ಮಲ ಉತ್ಸಾಹದಿಂದ ಮಮತ್ವ ಇಲ್ಲದೆ ನೀನು ಆಚರಿಸಿದರೆ ನಿಮಗೆ ಬ್ರಹ್ಮಸ್ವಾಮಿ, ಅಲ್ಲೇ ಬ್ರಹ್ಮ.
ಅದನ್ನು ತಿಳ್ಕೊಳ್ಳೋದು ಹೇಗೆ?
ಹ್ಞೂ
ಹಾಂ, ತಿಳ್ಕೊಳ್ಳೋದು ಹೇಗೆ?
ಹ್ಞೂ
ಹೇಗೆ ತಿಳ್ಕೊಳ್ಳೋದು? ಯಾವುದೊಂದು ಉದಾಹರಣೆ ಕೊಡಿ, ಹೇಳಿ.
ಹ್ಞೂ
ಧರ್ಮ ನಿರ್ಣಯ ನಿನಗೆ ಜನ್ಮ ಜನ್ಮಾಂತರದ ಕರ್ಮ ಸಂದರ್ಭದಿಂದ ಒಗೆಯುವುದು.
ಅದು ಬಿಟ್ಬಿಟ್ರೆ
ನೀನು ಬಾಯಲ್ಲಿ ನೀವೇನಾದ್ರು ಮನೆಯಲ್ಲಿ ಒಂದು ಮಾತಾಡಬೇಕಾದ್ರೂ ಕೂಡ ಜನ್ಮ ಜನ್ಮಾಂತರದ ಕರ್ಮ ಸಂದರ್ಭದಿಂದ ಬಂದು ಮಾತಾಡ್ತಾ ಇದ್ದೀರಾ, ಅದನ್ನು ತಿಳ್ಕೊಳ್ಳಿ ಫಸ್ಟು.
ಹ್ಞೂ
ತಿಳ್ಕೊಂಡು ಮಮತ್ವ ಬಿಡಿ, ಇದು ನಂದು ನಮ್ಮವರು ಅಂತ ಬಿಡಿ. ನಿರ್ಮಲ ಉತ್ಸಾಹ, ಪರಮಾತ್ಮ ಮಾತಾಡ್ತಾ ಇದ್ದಾನೆ, ನನ್ನ ಮೂಲಕ ಅಂತ ಮಾತಾಡಿ. ಒಬ್ಬ ಜಡ್ಜ್ ಏನು ಡಿಸಿಷನ್ ಕೊಡ್ತಾರೆ ಆ ಥರ ಮಾತಾಡಿ. ನಿಮ್ಮ ಕಲರ್ ಬಿಟ್ಬಿಡಿ ಅಲ್ಲಿ. ಇಲ್ಲ ನಿಮ್ಗೇನು ಹೇಳೋಕ್ಕಾಗುತ್ತೆ, ನಿನಗೇನು ಏನು ಸರಿ ಅನ್ನಿಸ್ತದೆ ಹಾಗೆ ಮಾಡಪ್ಪ ಅಂಥೇಳಿ ಆರಾಮಾಗಿರಿ, ಹ್ಯಾಪಿಯಾಗಿರಿ. ಹಾಗೆ ಮಾಡು ಹೀಗೆ ಮಾಡು ಅಂತ ನಿಮ್ಮದು ಕಲರ್ ಯಾರಿಗೂ ಹೇಳಕ್ಕೆ ಹೋಗಬೇಡಿ. ಅವ್ರು ಕೇಳಿದರೆ ಹೇಳಿ, ಅವ್ರು ಕೇಳ್ದೇನೆ ಸುಮ್ಮನೆ ಹೇ ಒಂದು ಹೇಳ್ತೀನಿ ಕೇಳು, ಇದು ಬೇಡದಿರೋ ಕೆಲಸ, ಯಾರು ಬಿಡಲ್ಲ. ಎಲ್ಲರೂ ಏನು ಹೇಳೋದು ಗೊತ್ತಾ, ನಾನು ಸರಿ, ಬೇರೆಯವರೆಲ್ಲ ತಪ್ಪು, ನಾನು ನನ್ನ ನೋಟ ನನ್ನ ಡೈರೆ ಎಲ್ಲ ಯಾರು ನಮ್ಮನ್ನು ಏನಾರು ಹೀಗಲ್ಲ ಹಾಗೆ ಅಂತ ಹೇಳಿ ನಾವು ಒಪ್ಕೊಳ್ಳಲ್ಲ. ಯಾಕೆ ಒಪ್ಕೋಬೇಕು? ಕಾರಣ ಶರೀರ, ಇದು ಧರ್ಮ ನಿರ್ಣಯ, ಜನ್ಮ ಜನ್ಮಾಂತರದ ಸಂದರ್ಭದಿಂದ ಒಗೆಯುವುದು. ಅದನ್ನರಿತು ಅದನ್ನು ತಿಳ್ಕೊಂಡು ನಿಮ್ಮ ಮಮತ್ವ ಇಲ್ಲದೆ ನಿರ್ಮಲ ಶುದ್ಧ ಉತ್ಸಾಹದಿಂದ ಚಿತ್ತ ಮನಸ್ಸಿನಿಂದ ಏನೋ ಚಿತ್ತಶುದ್ಧಿಯಿಂದ ಮಾಡಿದರೆ ಬ್ರಹ್ಮ ಆವಾಗಲೇ ಬ್ರಹ್ಮ. ಬ್ರಹ್ಮ ಅಂದರೆ ಮೋಕ್ಷ ನೀವಲ್ಲಲ್ವ? ಮೋಕ್ಷದಾಶೆಯಲ್ಲಿ ಅತಿ ಆತುರತೆ ಒಳಿತಲ್ಲ, ಶಿಕ್ಷೆ ಬಹುಕಾಲ ನಡೆಯದೆ ಮೋಕ್ಷವಿಲ್ಲ, ಲಕ್ಷ್ಯ ತಪ್ಪದೆ ಚರಿಸು ಸಾಮಾನ್ಯ ಈ ಧರ್ಮಗಳ ಪ್ರವಂತು.
ಉಳಿತಲ್ಲ. ಹ್ಞೂ ಹ್ಞೂ
ಲಕ್ಷ್ಯ ಎಲ್ಲಿ, ಗುರಿ ಅಲ್ಲಿ. ನಿರ್ಮಮದ ನಿರ್ಮಲೋತ್ಸಾಹದೆ ನೀನಾಚರಿಸಿ, ಲಕ್ಷ್ಯ ತಪ್ಪದೆ ಸರಿಸು ಸಾಮಾನ್ಯ ಧರ್ಮಗಳ ಮೋಕ್ಷ ಸ್ವತಃ ಸಿದ್ಧ. ಮೋಕ್ಷ ಸ್ವತಃ ಸಿದ್ಧ ಅಂದರೆ ಇಲ್ಲೇನು? ಬ್ರಹ್ಮ ಸಾಮೀಪ್ಯ. ಬ್ರಹ್ಮ ಸಾಮೀಪ್ಯ ಮೋಕ್ಷ ಎಲ್ಲ ಒಂದೇ. ಕಮ್ಮಿ ಮಾಡಬೇಕಾ? ಸ್ವಲ್ಪ ಕಮ್ಮಿ. ಹಾಂ, 21 ಮಾಡಿ,
ಇಲ್ಲ, ಏನಿಲ್ಲ ಪರವಾಗಿಲ್ಲ. ಇಲ್ಲ ಇಲ್ಲ, ಮುಗಿತಾ ಬಂತಿದೆ, ಒಂದು ಕೆಮ್ಮು ಬಂತು.
21 ಮಾಡಿ.
ಆಯ್ತು.
ಸೊ ನಿರ್ಮಮದ ನಿರ್ಮಲೋತ್ಸಾಹದಿ ನೀನಾಚರಿಸೆ ಬ್ರಹ್ಮ ಸಾಮೀಪ್ಯ. ಅರ್ಥ ಆಯ್ತಾ ಇವಾಗ? ನಿಮ್ಮ ಕಾರಣ ಶರೀರ ಇದೆ,
ನಿರ್ಮಮ ನಿರ್ಮಲ ಉತ್ಸಾಹ ಇಲ್ಲ ಅಂದರೆ ಬ್ರಹ್ಮ ಸಾಮೀಪ್ಯ ಅಲ್ಲಿಗೆ ಬರುತ್ತೆ. ಇದೆಲ್ಲ ಪ್ರಾರಬ್ಧ ಇದು
ಬ್ರಹ್ಮ ಸಾಮೀಪ್ಯ ಹೇಗೆ ಬರುತ್ತೆ ಅಂದರೆ ಮೋಕ್ಷದ ಆಶೆಯಲ್ಲಿ ಅತಿ ಆತುರತೆ ಒಳಿತಲ್ಲ, ಶಿಕ್ಷೆ ಬಹುಕಾಲ ನಡೆಯದೆ ಮೋಕ್ಷವಿಲ್ಲ. ಲಕ್ಷ್ಯ ತಪ್ಪದೆ ಚರಿಸು ಸಾಮಾನ್ಯ ಧರ್ಮಗಳ. ಏನೇ ಧರ್ಮ ಕೆಲಸ ಮಾಡುವಾಗಲೂ ಗುರಿ ಮಾತ್ರ ಅಲ್ಲಿರಲಿ. ಮೋಕ್ಷ ಸ್ವತಃ ಸಿದ್ಧ. ಇದು ನಂದಲ್ಲ, ಇದು ಪ್ರಪಂಚಕ್ಕೆ ಸೇರಿದ್ದು. ನಾನಿಲ್ಲಿ ನೋಡಿ ಎಲೆ ಅದೇನಿದು ಮುಂಡಕಾಂಡಗಳೆಲ್ಲ ವಿಶ್ವವೃಕ್ಷದಳು ತಳಿ ನೀನೊಂದು ಎಲೆ ತಿಳಿದು ನೀನು ನೆನವಾಗು. ನೋಡಿ, ವಿಶ್ವವೃಕ್ಷ ಇದು. ಇಲ್ಲಿ ಬೇರಲ್ಲ, ಮುಂಡಕಾಂಡಗಳಲ್ಲ, ಕೊಂಬೆ ಅಲ್ಲ, ವಿಶ್ವವೃಕ್ಷದಳು ನೀನೊಂದು ಎಲೆ. ವಿಶ್ವವೃಕ್ಷದಳು ನಿಮಗೇನಾದ್ರು ಈಗೋ ಇದ್ದರೆ ನೀವೇನಂತ ತಿಳ್ಕೊಳ್ಳಿ. ನೀನೊಂದು ಎಲೆ, ತಿಳಿದದನ್ನು ನೆರವಾಗ. ಆ ಎಲೆ ಆ ಮರಕ್ಕೆ ಎಷ್ಟು ಸಹಾಯ ಮಾಡ್ಬೋದು, ಎಷ್ಟು ಕೆಲಸ ಮಾಡ್ಬೋದು, ಅಷ್ಟು ನೀವು ಮಾಡಿ. ತಳಿರಲ್ಲ, ಬೇರಲ್ಲ, ಮುಂಡ ಕಾಂಡಗಳಲ್ಲ, ಚಿಗುರಲ್ಲ, ಬೇರಲ್ಲ, ಮುಂಡ ಕಾಂಡ ಅಲ್ಲ. ವಿಶ್ವವೃಕ್ಷದಳು ನೀನೊಂದು ಎಲೆ, ಒಂದು ಎಲೆ ನೀನು, ತಿಳಿದದನ್ನು ನೆರವಾಗು ಮಂಕುತಿಮ್ಮ. ಅಂದರೆ ನಾನು ಏನೇ ಕೆಲಸ ಮಾಡುವಾಗಲೂ ನಾನೊಂದು ಎಲೆ, ನಾನು ಅಷ್ಟೇ. ಸೊ ತಿಳಿದದನ್ನು ನೆರವಾಗು ಅಂದರೆ ನಮ್ಮ ಈಗೋನ ಆವಾಗವಾಗ ನಾವೇ ನಾವೇ ಬೇರೆಯವರು ಹೊಡೆಯೋದಲ್ಲ. ಬೇರೆಯವರು ಬೈದರೆ ನಮಗೆ ಹರ್ಟ್ ಆಗಲ್ವಾ?
ಹ್ಞೂ
I am hurt. ಏನು ಹರ್ಟ್ ಆಗೋದು?
ಹ್ಞೂ
ನೀವು ಯಾಕೆ? See, to the extent you allow the world to get disturbed, to that extent you get disturbed. To the extent you allow the world to disturb you, to that extent you get disturbed. Who is allowing? You are allowing. ಅವನ ಬಾಯಲ್ಲಿ ಸಾವಿರ ಮಾತಾಡಲಿ, ನಿಮಗೆ ಯಾಕೆ ಕೋಪ ಬರಬೇಕು? ಅವನ ಬಾಯಿ, ಅವನ ಮನಸ್ಸು, ಅವನ ತಲೆ, ಅವನ ಕರ್ಮ, ಅವನ ಕಾರಣ ಶರೀರ ಎಲ್ಲ ಅವನದೇ. ನಿಮಗೆ ಯಾಕೆ ಇಲ್ಲಿ ಬಿಸಿ ಆಗಬೇಕು? ಯಾಕೆಂದರೆ ನೀವು ಅವನ್ನ ಒಳಗಡೆ ಬಿಟ್ಕೊಂಡಿದ್ದೀರ. To the extent you allow the world to disturb you, to that extent you get disturbed. So ನಿಮ್ಮನ್ನು nobody can disturb you without your sanction. ಹೌದಾ? ನಿಮ್ಮ ಸ್ಯಾಂಕ್ಷನ್ ಇಲ್ಲದೆ ಯಾರೂ ನಿಮ್ಮನ್ನು ಡಿಸ್ಟರ್ಬ್ ಮಾಡೋಕ್ಕಾಗಲ್ಲ. You have allowed, you have given him permit. And then you say, ಹಾಂ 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 ಹಾಂ, ಹಂಗೆ ಹಿಂಗೆ ಹಿಂಗೆ.
ಕೇರ್ಫುಲ್ ಆಗಿರಿ. ಸೊ ಧರ್ಮ ನಿರ್ಣಯ ನಿನಗೆ ಜನ್ಮ ಜನ್ಮಾಂತರದ ಕರ್ಮ ಸಂದರ್ಭದಿಂದ ಬಂದು ಒಗೆಯುವುದು, ಅದನರಿತು ನಿರ್ಮಮದ ನಿರ್ಮಲ ಉತ್ಸಾಹದ ನೀನು ಆಚರಿಸೆ ಬ್ರಹ್ಮಸಾಮೀಪ್ಯ. ಬ್ರಹ್ಮಸಾಮೀಪ್ಯ ಹೇಗೆಂದರೆ ಮೋಕ್ಷದಾಶೆಯಲ್ಲಿ ಅತಿ ಆತುರತೆ ಒಳಿತಲ್ಲ, ಶಿಕ್ಷೆ ಬಹುಕಾಲ ನಡೆಯದೆ ಮೋಕ್ಷವಿಲ್ಲ. ಶಿಕ್ಷೆ ಬಹುಕಾಲ, ಈಗ ಬಹುಕಾಲ ನಡಿಲೇಬೇಕು ನಮ್ಮ ಶಿಕ್ಷೆ, ನಾವು ಬಹುಕಾಲ ಇರಲೇಬೇಕು, ನಾವು ಜೀವ ಇರೋವರೆಗೂ ಇರಲೇಬೇಕು. ಆದರೆ ಹೇಗಿರಬೇಕು? ಲಕ್ಷ್ಯ ತಪ್ಪದೆ ಚರಿಸು ಸಾಮಾನ್ಯ ಧರ್ಮಗಳ. ಗುರಿ ಅಲ್ಲಿಟ್ಕೊಳ್ಳಿ, ಏನು ಬೇಕಾದ್ರೂ ಮಾಡಿ, ಯಾವುದನ್ನು ಅಂಟಿಸ್ಕೋಬೇಡಿ.
ನನಗೆ ಯಾವುದೂ ಸಂಬಂಧ ಇಲ್ಲ ಅಂತ ನಮ್ಮ ಗುರಿ ಮೇಲೆ ಹೋಗ್ಬೇಕಷ್ಟೆ.
ನಮ್ಮ ಗುರಿ ಏನು?
ಮೋಕ್ಷ ಸಾಧನೆ.
ಮೋಕ್ಷ ಅಂದ್ರೇನು? ಚಿತ್ತ ಸಮಾಧಾನ. ಕೊನೆಯವರೆಗೂ, ಸಾಯವರೆಗೂ ಚಿತ್ತ ಸಮಾಧಾನ. ಸಾಯವರೆಗೂ ಚಿತ್ತ ಸಮಾಧಾನ ಅರ್ಥ ಏನಂದರೆ, ನಾನು ಈವಾಗಲೇ ನಾನಿಲ್ಲ, ಈವಾಗಲೇ ನಾನು ಇಲ್ಲ, ಇದ್ದಂಗೆ ಇದ್ದೀನಿ ಅಷ್ಟೆ. ಈಗ ನೋಡಿ ನೋಡಿ, already kick this world long before the world rejects you. Chinmaya ಅಂದರು, kick this world long before the world rejects you. ಸಾಧ್ಯ ಇದೆಯಾ? ಅಂಟಿಸ್ಕೊಳ್ಳೋದು ಅಗತ್ಯ ಇಲ್ಲ ಅಷ್ಟೆ. ಸೊ ಇನ್ನೊಂದು ಸರಿ ಹೇಳ್ತೀನಿ, ನಗಟೆ ಹೋಯ್ತು. ಧರ್ಮ ನಿರ್ಣಯ ನಿನಗೆ ಜನ್ಮ ಜನ್ಮಾಂತರದ ಕರ್ಮ ಸಂದರ್ಭದಿಂದ ಒಗೆಯುವುದು, ಅದನರಿತು ನಿರ್ಮಮದ ನಿರ್ಮಲೋತ್ಸಾಹದ ನೀನು ಆಚರಿಸೆ ಬ್ರಹ್ಮ ಸಾಮೀಪ್ಯಲೋ. ಇದು ಒಂದು ಓದ್ಬಿಡ್ತೀನಿ, ಮುಂದಿನ ಕ್ಲಾಸಲ್ಲಿ ಎಕ್ಸ್ಪ್ಲೇನ್ ಮಾಡೋಣ. ಗೃಹದಿ, ರಾಷ್ಟ್ರದಿ, ಸಮಾಜದಿ, ಲೋಕಸಂಗತದಿ, ಅದೇ ನೆಕ್ಸ್ಟ್ ಕಗ್ಗ. ವಿಹಿತದ ಸ್ಥಾನದಿಂದ ಸಹಜ ಗುಣ ಬಲದಿಂದ ಇಹ ಪರ ಸಮನ್ವಯದೆ ಸರ್ವಹಿತ ಸಂಸ್ಥಿತಿಗೆ ಸಹಕರಿಪದಲೇ ಧರ್ಮ. ಸ್ವಲ್ಪ ಕಷ್ಟ ಇದೆ, ಬಿಡಿಸ್ಬಿಟ್ಟು ಮುಂದಿನ ಕ್ಲಾಸಲ್ಲಿ ಮಾಡೋಣ. ಗೃಹದಿ, ರಾಷ್ಟ್ರದಿ, ಸಮಾಜದಿ, ಲೋಕಸಂಗತದಿ ವಿಹಿತದ ಸ್ಥಾನದಿಂದ ಸಹಜ ಗುಣ ಬಲದಿಂದ ಇಹ ಪರ ಸಮನ್ವಯದೆ ಸರ್ವಹಿತ ಸಂಸ್ಥಿತಿಗೆ ಸಹಕರಿಪುದೇ ಅಲೆ ಧರ್ಮ.
ಹ್ಞೂ
ಅರ್ಥ ಆಯ್ತಾ? ಅದನ್ನು ಬಿಡಿಸೋಣ, ಬಿಡಿಸಿ ಮುಂದಿನ ಕ್ಲಾಸಲ್ಲಿ ಮಾಡೋಣ.
ಹ್ಞೂ ಲಾಸ್ಟ್ ಲೈನ್ದೇ ಬರುತ್ತೆ ಅಲ್ಲಿಗೆ, ಸಮನ್ವಯಕ್ಕೆ ಅದು ಬರುತ್ತೆ.
ಅಲ್ಲಿಗೆ ಕೃಷ್ಣ. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ ತತ್ಸತ್.